ಎಲ್ಲ ಹಿರಿಯ ವಕೀಲರಿಗೆ ಮತ್ತು ಕಿರಿಯ ವಕೀಲರಿಗೆ ನಮಸ್ಕರಿಸುತ್ತಾ, ದಿನಾಂಕ 16-4-2025ರಂದು ಮುಂಜಾನೆ 8:30ಕ್ಕೆ ನಮ್ಮ ಕರ್ನಾಟಕ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದಂಥ ಮತ್ತು ಹಾಲಿ ಸದಸ್ಯರಾದಂಥ ಸದಾಶಿವ ರೆಡ್ಡಿ ಸಾಹೇಬ್ರ ಮೇಲೆ ಅವರ ಬೆಳಗ್ಗೆ ಅವರ ಮನೆಯಲ್ಲಿ ಕಚೇರಿಯಲ್ಲಿ ಅನಾಮಿಕ ವ್ಯಕ್ತಿಗಳಿಂದ ಮಾರಣಾಂತಿಕ ಹಲ್ಲೆಯಾಗಿದ್ದು, ಸದರಿ ವಿಷಯದ ಕುರಿತು ಕರ್ನಾಟಕ ವಕೀಲ ಪರಿಷತ್ತಿನಲ್ಲಿ 19-4-2021 ಮೀಟಿಂಗ್ ಮಾಡಿ ದಿನಾಂಕ 21-4-2025ರಂದು ಎಲ್ಲ ವಕೀಲ ಸಂಘದಲ್ಲಿ, ಕರ್ನಾಟಕದಾದ್ಯಂತ ಎಲ್ಲ ವಕೀಲ ಸಂಘದಲ್ಲಿ ಮೌನ ಪ್ರತಿಭಟನೆ ಮಾಡಬೇಕು ಮತ್ತು AC, DC, tahsildar ಅವರಿಗೆ ಮನವಿ ನಡೆಸಬೇಕಂತೇಳಿ ಸುತ್ತೋಲೆಯನ್ನು ಹೊರಡಿಸಿದರು. ಆ ಪ್ರಕಾರ ನಮ್ಮ ವಕೀಲ ಸಂಘದಲ್ಲಿ, ರಾಯಬಾಗ ವಕೀಲ ಸಂಘದಲ್ಲಿ ನಾವು ಸದರಿ ಹಿರಿಯ ವಕೀಲರಿಗೆ ಸಪೋರ್ಟ್ ಮಾಡಿ, ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು, ನಮ್ಮ ವಕೀಲರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಮೌನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಆ ರೀತಿಯಾಗಿ ನಾವು ಈಗ ತಹಶೀಲ್ದಾರ್ ಅವರಿಗೆ ಮನವಿ ನಡೆಸ್ತೀವಿ. ನ್ಯಾಯ ದೊರಕಿಸಿ ಸಿಗಬೇಕಂತ ಕೇಳ್ಕೊಳ್ತಾ ಈ ಪ್ರತಿಭಟನೆ ಕುರಿತು ಹೊರಗೆ ಉಳಿತೀವಿ ಅಂತ ಹೇಳ್ತಾ ಈ ಪ್ರತಿಭಟನೆಯನ್ನ ರಾಯಬಾಗ ವಕೀಲ ಸಂಘದಿಂದ ಒಂದು ದಿವಸದ ಮಟ್ಟಿಗೆ ನಾವು ನ್ಯಾಯಾಲಯದ ಹೊರಗುಳಿದು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಕೇಳಿಕೊಳ್ಳುತ್ತೇವೆ.